ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಘಟನೆ ನಡೆದು 7 ದಿನಗಳಾದರೂ ಸ್ಫೋಟ ನಡೆಸಿದ್ದ ಆಗಂತುಕ ಮಾತ್ರ ಇನ್ನೂ ಪತ್ತೆಯಾಗಿಲ್ಲ. ಈ ನಿಟ್ಟಿನಲ್ಲಿ ತನಿಖೆ ಚುರುಕುಗೊಳಿಸಿರುವ NIA ಅಧಿಕಾರಿಗಳು ಇದೀಗ ಶಂಕಿತನ ಮತ್ತೆರಡು ವಿಡಿಯೋಗಳನ್ನು ಬಿಡುಗಡೆ ಮಾಡಿದೆ. ಒಂದರಲ್ಲಿ ಶಂಕಿತ ಬಾಂಬರ್ ಬಿಎಂಟಿಸಿ ಬಸ್ ಹತ್ತಿ ಹಿಂದಿನ ಸೀಟಲ್ಲಿ ಕುಳಿತುಕೊಳ್ತಾನೆ. ಮತ್ತೊಂದು ವಿಡಿಯೋದಲ್ಲಿ ಬೇರೆ ಬಟ್ಟೆ ಧರಿಸಿದಂತೆ ಕಾಣ್ತಾ ಇದ್ದು ಕ್ಯಾಪ್ ಹಾಗೂ ಮಾಸ್ಕ್ ತೆಗೆದು ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರೋದು ಕಂಡು ಬಂದಿದೆ. ಈ ಕುರಿತು ಸಾರ್ವಜನಿಕ ಪ್ರಕಟಣೆ ಹೊರಡಿಸಿರುವ NIA ಮಾಹಿತಿ ನೀಡಿದವರ ಹೆಸರನ್ನ ಗೌಪ್ಯವಾಗಿ ಇಡಲಾಗುವುದು ಎಂದು ಹೇಳಲಾಗಿದೆ. ಶಂಕಿತ ಬಾಂಬರ್ನ ಸುಳಿವು ಸಿಕ್ಕ ಕೂಡಲೇ 08029510900, 8904241100ಗೆ ಮಾಹಿತಿ ನೀಡಬಹುದು ಎಂದು ಅಧಿಕಾರಿಗಳು ಮನವಿಯನ್ನ ಮಾಡಿದ್ದಾರೆ. ಇನ್ನು ಪ್ರಕರಣದ ಸಂಬಂಧ ಶಂಕಿತ ಉಗ್ರ ಬಳ್ಳಾರಿಯ ಮಿನಾಜ್ ಅಲಿಯಾಸ್ ಸುಲೇಮಾನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಇದೇ ವೇಳೆ ನ್ಯಾಯಾಲಯದ ಆದೇಶದ ಮೇರೆಗೆ ಬಳ್ಳಾರಿಯ ಸೈಯದ್ ಸಮೀರ್, ಮುಂಬೈನ ಅನಾಸ್ ಇಕ್ಬಾಲ್ ಶೇಖ್ ಹಾಗೂ ದೆಹಲಿಯ ಶಯಾನ್ ರೆಹಮಾನ್ ಅಲಿಯಾಸ್ ಹುಸೈನ್ ಅನ್ನ NIA ಅಧಿಕಾರಿಗಳು ವಶಕ್ಕೆ ಪಡೆದು ತೀವ್ರ ವಿಚಾರಣೆಯನ್ನ ನಡೆಸುತ್ತಿದ್ದಾರೆ. ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣ ಇಡೀ ರಾಜ್ಯದಲ್ಲಿಯೇ ಚರ್ಚೆಗೆ ಗ್ರಾಸವಾಗಿರುವಂತಹ ಒಂದು ಬಾಂಬ್ ಸ್ಫೋಟ ಪ್ರಕರಣ. ಆ ಬಾಂಬನ್ನ ಯಾರಿಟ್ರು, ರಾಮೇಶ್ವರಂ ಕೆಫೆಯಲ್ಲಿ ಯಾಕಿಟ್ರು ಅನ್ನುವಂಥದ್ದು ಇನ್ನೂ ಕೂಡ ನಿಗೂಢವಾಗಿದೆ. ಯಾಕಂದ್ರೆ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣ ನಡೆದು 7 ದಿನಗಳಾದ್ರೂ, ಒಂದು ವಾರ ಕಳೆದ್ರೂ ಕೂಡ ಇನ್ನೂ ಕೂಡ ಆ ಬಾಂಬರನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯವಾಗಿಲ್ಲ. ಸಿಸಿಬಿ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ರು, ಮತ್ತೆ NIA ಅಧಿಕಾರಿಗಳು ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೂ ಕೂಡ ಆ ಬಾಂಬರ್ ಇನ್ನು ಯಾರು ಅನ್ನುವಂಥದ್ದು ಪತ್ತೆಯಾಗಿಲ್ಲ. ಆತನ ಬಗ್ಗೆ ಸಾಕಷ್ಟು ಸುಳಿವುಗಳು ಸಿಕ್ಕಿದೆ. ರಾಮೇಶ್ವರಂ ಕೆಫೆಯಲ್ಲಿ ಆತ ಓಡಾಡಿರುವಂತಹ ದೃಶ್ಯಗಳು, ಸಿಸಿಟಿವಿ ದೃಶ್ಯಗಳು ಲಭ್ಯವಾಗಿದ್ರಿಂದ, ಆತ ಮಾಸ್ಕ್, ಹ್ಯಾಟ್, ಕ್ಯಾಪ್ ಅನ್ನ ಧರಿಸಿದ್ರಿಂದ ಒಂದಿಷ್ಟು ಆತ ಯಾರಿರ್ಬೋದು ಅನ್ನೋ ಕುರಿತಾಗಿ ಸ್ಕೆಚ್ ಅನ್ನ ಕೂಡ ರೆಡಿ ಮಾಡಲಾಗಿತ್ತು. ಆ ಸ್ಕೆಚ್ ಅನ್ನ ಬಿಡುಗಡೆಗೊಳಿಸಿ ಈ ಕುರಿತಾಗಿ ಯಾರಿಗಾದ್ರೂ ಆತನ ಸುಳಿವು ಸಿಕ್ಕಿದ್ರೆ NIA ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ರೆ ಅವರಿಗೆ 10 ಲಕ್ಷ ರೂಪಾಯಿ ಬಹುಮಾನವನ್ನ ಕೂಡ ಘೋಷಣೆ ಮಾಡಲಾಗಿತ್ತು. ಇನ್ನು ಈ ಬಾಂಬರ್ ಬೆಂಗಳೂರಿನಿಂದ ಬಳ್ಳಾರಿಗೆ ಹೋಗಿದ್ದಾನೆ ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಆತ ಬಿಎಂಟಿಸಿ ಬಸ್ ಅನ್ನ ಹತ್ತುತ್ತಾನೆ. ಬಿಎಂಟಿಸಿ ಬಸ್ನಲ್ಲಿ ಕ್ಯಾಮೆರಾ ಇದೆ ಅಂತ ಗೊತ್ತಾದ ತಕ್ಷಣ ಆತ ಬಿಎಂಟಿಸಿ ಬಸ್ನಿಂದ ಇಳಿದು ಬೇರೆ ಬಸ್ ಅನ್ನ ಹತ್ತುತ್ತಾನೆ. ಅದಾದ ಬಳಿಕ ಆತ ಬಾಂಬ್ ಅನ್ನ ಇಟ್ಟು ಬೆಂಗಳೂರಿನಿಂದ ಹೋದ ನಂತರ ಬೇರೆ ಬಟ್ಟೆಯನ್ನ ಬದಲಿಸಿಕೊಂಡು ಓಡಾಡಿರುವಂತಹ ಮಾಹಿತಿ ಕೂಡ NIA ಅಧಿಕಾರಿಗಳಿಗೆ ಲಭ್ಯವಾಗಿದೆ. ಜೊತೆಗೆ ನೀವೀಗ ಸಿಸಿಟಿವಿ ದೃಶ್ಯವನ್ನ ಗಮನಿಸ್ತಾ ಇರ್ಬೋದು. ಆ ಬಾಂಬರ್ ಬಟ್ಟೆಯನ್ನ ಬೇರೆ ಬದಲಿಸಿ ಆ ಕಡೆ ಈ ಕಡೆ ಓಡಾಡ್ತಾ ಇರುವಂತದ್ದನ್ನ ಕೂಡ ಗಮನಿಸ್ತಾ ಇರ್ಬೋದು. ಹಾಗಾಗಿ ಆತ ಎಲ್ಲೆಲ್ಲಿ ಓಡಾಡಿರ್ಬೋದು ಅನ್ನೋ ಕುರಿತಾಗಿ ಇದೀಗ NIA ಅಧಿಕಾರಿಗಳು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಜನರನ್ನ ಬಂಧಿಸಿ ತನಿಖೆಯನ್ನ ಕೂಡ NIA ಅಧಿಕಾರಿಗಳು ಮಾಡ್ತಿದ್ದಾರೆ.